ನಾಳೆ ಅಂದ್ರೆ 18/4/2024ರಂದು ನಾವು ನಾಮಪತ್ರವನ್ನ ಧಾರವಾಡದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ಸಲ್ಲಿಸ್ತಾ ಇದ್ದೇವೆ. ಈ ಒಂದು ನಾಮಪತ್ರ ಸಲ್ಲಿಕೆ ಕಾರ್ಯಕ್ರಮದಲ್ಲಿ ಬಹುಶಃ ಈ ಮತಕ್ಷೇತ್ರದ ವ್ಯಾಪ್ತಿಯೊಳಗೆ ಬರತಕ್ಕಂತಹ ಜನಗಳು ನಾವು ಬರ್ತೇವೆ, ನೀವು ಬರ್ತೇವೆ ಅಂತ ಹೇಳಿ ವಾಲಂಟ್ರಿಯಾಗಿ ಸ್ವಯಂ ಇಚ್ಛಾದಿಂದ ಅವರು ಫೋನ್ ಕರೆಗಳನ್ನು ಮಾಡ್ತಾ ಇದ್ದಾರೆ. ನಾವು ಎಲ್ಲರಿಗೂ ಕೂಡ ಇಷ್ಟೇ ಹೇಳಲಿಕ್ಕೆ ಇಚ್ಛಪಡ್ತೇವೆ, ನಿಮ್ಮ ಕಾಯಕಗಳನ್ನು ಬಿಟ್ಟು ಬರುವಂತಹದ್ದಾಗಲಿ, ಬಡತನದಲ್ಲಿದ್ದವರು ಹಣ ಖರ್ಚು ಮಾಡಿಕೊಂಡು ಬರುವಂತಹದ್ದಾಗಲಿ ಬೇಡ. ಯಾರಿಗೆ ಶಕ್ತಿ ಮತ್ತು ಇಚ್ಛಾ ಇದೆ, ಯಾರಿಗೆ ಅನುಕೂಲತೆಗಳಿದ್ದಾವೆ ಅವರು ಮಾತ್ರ ನಾಳೆ ಬೆಳಿಗ್ಗೆ ಈ ಟೌನ್ ಹಾಲ್ ಅಂತ ಏನು ಧಾರವಾಡದಲ್ಲಿದೆ ಅಲ್ಲಿಗೆ ತಾವೆಲ್ಲ ಬರಬೇಕು ಅಂತ ಹೇಳಿ ಈ ಮೂಲಕ ಕರೆಯನ್ನ ಕೊಡ್ತಾ ಇದ್ದೇನೆ. ಬಹುಶಃ ಬೇರೆ ಬೇರೆಯವರು ಒಂಥರ ಆ ನಾಮಿನೇಷನ್ ಫೈಲ್ ಮಾಡುವಂಥದ್ದನ್ನ ಶಕ್ತಿ ಪ್ರದರ್ಶನವಾಗಿ ತೆಗೆದುಕೊಳ್ತಾ ಇದ್ದಾರೆ. ನಾವು ಶಕ್ತಿ ಪ್ರದರ್ಶನ ಮಾಡುವ ಹುಚ್ಚು ಸಾಹಸಕ್ಕೆ ಹೋಗುವುದಿಲ್ಲ. ಆದರ್ಶ ಒಂದು ನಾಮಪತ್ರ ಸಲ್ಲಿಕೆಯ ಕಾರ್ಯಕ್ಕೆ ನಾವು ಕೈ ಹಾಕಿದ್ದೇವೆ. ನಾವು ಸಾಧು ಸನ್ಯಾಸಿ ಸ್ವಾಮಿಗಳಾಗಿರೋದ್ರಿಂದ ನಮ್ಮ ವ್ಯಾಪ್ತಿ ಒಳಗೆ ನಾವು ಆ ಕೆಲಸವನ್ನ ಮಾಡ್ತೇವೆ. ಯಾರಿಗೆ ಸ್ವಾಭಿಮಾನ ಇದೆ ಅವರು ನಾಳಿನ ದಿವಸ ಬರಬೇಕು ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ನಾ ಹೇಳಲಿಕ್ಕೆ ಇಚ್ಛಾಪಡ್ತೇನೆ ಅಂತಕ್ಕಂತಹದ್ದು. ಬಹುಶಃ ನಾವು ಇವತ್ತಿನ ದಿವಸ ಒಂದನ್ನ ಮಾತ್ರ ಹೇಳಲಿಕ್ಕೆ ಇಚ್ಛಾಪಡ್ತೀವಿ. ಒಟ್ಟಾರೆ ನಾಳೆ ಬೆಳಿಗ್ಗೆ 10ರಿಂದ 10:30ಕ್ಕೆ ತಾವೆಲ್ಲ ಬರಬೇಕಾದ್ರೆ ಬರ್ತಕ್ಕಂಥವ್ರು ಬಹಳ ವೇಗವಾಗಿ ಬರಬಾರ್ದು, ವಾಹನಗಳನ್ನ ಓವರ್ಟೇಕ್ ಮಾಡಿ ಬರಬಾರ್ದು, ಶಾಂತ ರೀತಿಯಿಂದ ಬರಬೇಕು, ಶಾಂತತೆಯನ್ನ ಕಾಪಾಡಿಕೊಳ್ಬೇಕು, ಆದರ್ಶತೆಯನ್ನ ಮೆರಿಬೇಕು ಅಂತಕ್ಕಂತಹ ಒಂದು ಕರೆಯನ್ನ ಧಾರವಾಡ ಜಿಲ್ಲಾ ಮತದಾರರಿಗೆ ನಾವು ಕೊಡ್ಲಿಕ್ಕೆ ಇಚ್ಛಾಪಡ್ತೇವೆ.
ಎಲ್ಲಿಂದ ಎಲ್ಲಿವರೆಗೆ ಮೆರವಣಿಗೆ ಇಟ್ಕೊಂಡಿರಿ ಗುರುಗಳು ನಾಳೆ?
ನಾಳೆ ಲಿಂಗಾಯತ ಟೌನ್ ಹಾಲ್ದಿಂದ ಜಿಲ್ಲಾಧಿಕಾರಿಗಳ ಕಚೇರಿವರೆಗೆ ಒಂದು ನಮ್ದು ಯಾತ್ರೆ ಅಂತಕ್ಕಂತಹದ್ದು ನಡೆದಿರ್ತದೆ.
ಯಾರ್ಯಾರು ಭಾಗವಹಿಸ್ತಾರೆ ಗುರುಗಳ ಪ್ರಮುಖರು?
ಗುರು
ನಾಳೆ ನಮ್ಮ ಜೊತೆಗೆ ನಮ್ಮ ಫಕೀರ್ ಸ್ವಾಮಿ ಮಠದ ಗುರುಸ್ಥಾನದವರೊಬ್ಬರಿದ್ದಾರೆ, ಬಿಜಾಪುರದಲ್ಲಿ ದರ್ಗಾದ ಮಾಲೀಕರು. ಅವ್ರಿಗೂ ಕೂಡ ನಾವು ಹೇಳಿದ್ದೇವೆ. ಮುಸ್ಲಿಂ ಧರ್ಮದ ಪರವಾಗಿ ಒಬ್ಬರಿರ್ತಾರೆ, ರಾಜ್ಯ ರೈತ ಸಂಘದ ಪರವಾಗಿ ಬಹುಶಃ ರಾಜ್ಯ ರೈತ ಸಂಘದ ಅಧ್ಯಕ್ಷರು ಅಥವಾ ಅವ್ರು ಯಾರು ಸೂಚಿಸ್ತಾರೋ ಅವ್ರು ಇರ್ತಾರೆ, ನಾವಿರ್ತೇವೆ. ಜೊತೆಗೆ ಇನ್ನೊಬ್ಬ ಸ್ವಾಮೀಜಿಯವರು ಇರ್ತಾರೆ, ಇನ್ನೂ ಒಬ್ಬರನ್ನ ಯಾರನ್ನಾದ್ರೂ ಮಹಿಳೆಯನ್ನ ತೆಗೆದುಕೊಳ್ಬೇಕು ಅನ್ನುವಂತಹ ವಿಚಾರದಲ್ಲಿ ನಾವಿದ್ದೇವೆ. ನಮ್ಮೊಂದಿಗೆ ಯಾವುದೇ ರಾಜಕಾರಣಿಗಳು ಇರೋದಿಲ್ಲ, ರಾಜಕೀಯೇತರ ವ್ಯಕ್ತಿಗಳು ನಮ್ಮೊಂದಿಗೆ ನಾಳೆ ಇರ್ತಾರೆ ಅನ್ನುವಂಥ ಮಾತನ್ನ ತಮ್ಮ ಗಮನಕ್ಕೆ ನಾವು ತರ್ಲಿಕ್ಕೆ ಇಚ್ಛಪಡ್ತೀವಿ.
ಅಜಾರ್, ಈಗ ಸ್ವಾಭಿಮಾನ ಇದ್ದವ್ರು ಬರಬೇಕು ಅಂತ ಒಂದು ಕರೆ ಕೊಟ್ರಿ, ಬರದೇ ಇರೋರಿಗೆ ಸ್ವಾಭಿಮಾನ ಇಲ್ಲ ಅಂತನಾ?
ಬರದೇ ಇರೋರಿಗೆ ಕೆಲಸ ಇರ್ತವೆ ಹೊರತಾಗಿ ಅಲ್ಲಿ ಸ್ವಾಭಿಮಾನ ಇಲ್ಲ ಅಂತಲ್ಲ. ಸ್ವಾಭಿಮಾನ ಇಡೀ ಧಾರವಾಡ ಜಿಲ್ಲಾದ ಮತದಾರರಿಗಿದೆ. ಬರೋರಿಗಷ್ಟ ಸ್ವಾಭಿಮಾನ ಐತಿ, ಬರ್ಲಾರ್ದವ್ರಿಗೆ ಸ್ವಾಭಿಮಾನ ಇಲ್ಲ ಅಂತಲ್ಲ. ಒಟ್ಟಾರೆ ಇದು ಒಂದು ಸ್ವಾಭಿಮಾನದ ಚುನಾವಣೆ.
ಎಷ್ಟು ಗಂಟೆಗೆ ನಾಮಿನೇಷನ್ ಫೈಲ್ ಮಾಡ್ತಾರೆ?
ನಾವು ಮೊದಲನೇದಾಗಿ ಒಂದನ್ನ ನೇಮಕ್ಕಾಗಿ ಸಲ್ಲಿಸಿ ಬಿಡ್ತೇವೆ, ಆಮೇಲೆ ಸಾರ್ವತ್ರಿಕವಾಗಿ ಸಲ್ಲಿಸುವಂತಹ ಒಂದು ವಿಚಾರವನ್ನು ಇಟ್ಟುಕೊಂಡಿದ್ದೇವೆ. ಇದೀಗ ನಾವು ನಿರ್ಧಾರವನ್ನ ಮಾಡ್ತೇವೆ.
ಮುಹೂರ್ತ ಗಿಹೂರ್ತ
ಒಟ್ಟಾರೆ ಸರ್ಕಾರ ಒಂದು ಏನು ನಿಯಮವನ್ನ ಮಾಡಿದೆ, ಇಷ್ಟು ಸಮಯದ ಒಳಗೆ ಮಾಡಬೇಕು ಅಂತ ಏನಿದೆ ಅಷ್ಟು ಸಮಯದ ಒಳಗೆ ಮಾಡುವ ಪ್ರಯತ್ನವನ್ನ ನಾವು ಮಾಡ್ತೇವೆ.
ಮುಹೂರ್ತ ಏನಾರ ನೋಡಿದ್ರೆ
ಸರ್ಕಾರದ ಸಮಯವೇ ನಮ್ಮ ಮುಹೂರ್ತ.
ಎಷ್ಟು ಜನ ಸೇರಬಹುದು ಸ್ವಾಮೀಜಿ ನಿರೀಕ್ಷೆ?
ನಾವು ಅಷ್ಟು ಇಷ್ಟು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ನಾವು ಇಷ್ಟು ಗಾಡಿ ಮಾಡಿ ಅಲ್ಲಿ ಕಳಿಸ್ಕೊಟ್ಟಿದ್ವಿ ಅಂತಂದ್ರೆ ಒಂದ್ ಗಾಡಿ ಒಳಗೆ ಇಂತಿಷ್ಟು ಅಂತ ಹೇಳಿ ಲೆಕ್ಕ ಹಾಕೋಬಹುದಾಗಿತ್ತು. ಇದು ಸ್ವಯಂ ಎಲ್ಲರೂ ಇಚ್ಛಾದಿಂದ ಬರ್ತಾ ಇರುವಾಗ ಇಷ್ಟೇ ಜನ ಅಂತ ಹೇಳಲಿಕ್ಕೆ ಆಗ್ಲಿಕ್ಕಿಲ್ಲ. ಬಹುಶಃ 5 ಜನನೂ ಇರ್ಬೋದು, ನಾವು 5,000 ಜನನೂ ಇರ್ಬೋದು, 50,000 ಜನನೂ ಇರ್ಬೋದು. ಅದು ಎಷ್ಟು ಜನ ಅಂತ ನಮ್ಗೆ ಹೇಳಲಿಕ್ಕೆ ಆಗೋದಿಲ್ಲ. ಅವ್ರ ಇಚ್ಛಾ ಮೇರೆಗೆ ಬರ್ತಕ್ಕಂಥವ್ರಿಗೆ ನಾವು ಬ್ಯಾಡ ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಆಗ್ರಹ ಪೂರ್ವಕವಾಗಿ ನಾವು ಯಾರನ್ನು ಕರೀಲಿಕ್ಕೆ ಹೋಗೋದಿಲ್ಲ.
ಈ ಮೊನ್ನೆ ಟ್ರೇಲರ್ಗಿಂತ ಜಾಸ್ತಿ ಇರ್ತಾರೋ ಹೆಂಗಂತ?
ನಾಳೆ ನೋಡ್ಬಿಡಿ, ನಾಳೆ ನೋಡೋಣ, ನಾಳೆ ನೋಡೋಣ.
ಯಾಕಂದ್ರೆ ಅವ್ರು ಟ್ರೇಲರ್ ಅಂತ ತಾವೇ ಹೇಳಿದ್ರಿ, ಅದ್ರ ಸಂಬಂಧ.
ನಾವು ಹೇಳಿದೀವಿ ಯಾರು ತ್ರಾಸ್ ತಗೊಂಡು ಬರಬಾರ್ದು ಅನ್ನುವಂತ ಮಾತನ್ನು ಹೇಳಿದೀವಿ.
ದೊಡ್ಡ ಸ್ವಾಮೀಜಿಗಳು ಬರ್ತಾರೆ.
ನಾವು ಯಾವುದೇ ಸ್ವಾಮೀಜಿ ಅವರಿಗೂ ಕೂಡ ಆಮಂತ್ರಣ ಕೊಟ್ಟಿಲ್ಲ.
निकाल लो कैमरा, निकाल लो, वहीं पे ले लेते हैं, खड़ा कर बैठे बैठे लेंगे या खड़ा करके
ನಮ್ ಜೋಡಿ ಮಾತಾಡಿದ್ದಾರೆ, ಆದ್ರೆ ನನ್ನ ನಿಲುವು ಬಹಳ ಅಚಲವಾಗಿದೆ ಅನ್ನುವಂತಹ ಮಾತನ್ನ ನಾ ಹೇಳಿದ್ದೇನೆ.
नहीं बैठेंगे तो फ्रेम में लगाना मुश्किल हो जाएगा ना।
ಬಹುಶಃ ಅದು ಅವ್ರ ಕರ್ತವ್ಯ ಅಂತ ನಾನು ಅನ್ಕೊಳ್ತೇನೆ. ಆ ಪಕ್ಷದ ನಾಯಕರಾಗಿರೋದ್ರಿಂದ
ಅವರು ಅದಕ್ಕೆ ಹೇಳ್ತೀನಿ, ಅವರು ಮೊನ್ನೊಂದು ಮಾತನ್ನು ಹೇಳ್ತಾರೆ, ದಿಂಗಾಲೇಶ್ವರ ಸ್ವಾಮೀಜಿಗಳು ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು.
ನೋಡಿ, ಅವರ ದೃಷ್ಟಿಯಲ್ಲಿ ನಮ್ಮದು ದುಸ್ಸಾಹಸವಾದ್ರೆ ನಮ್ಮ ದೃಷ್ಟಿಯಲ್ಲಿ ಸಾಹಸ ಆಗಿದೆ ಅಂತಕ್ಕಂತಹ ಮಾತನ್ನು ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಇಚ್ಛಪಡ್ತೇವೆ. ಬಹಳ ವಿಶೇಷ ಅಂತಂದ್ರೆ, ಯಾವ ನಮ್ಮ ಧಾರವಾಡ ಜಿಲ್ಲೆಯ ನಾಯಕರು ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳಾಗಿದ್ರು, ಇವ್ರನ್ನ ಎಲ್ಲರನ್ನೂ ಮೂಲೆಗುಂಪು ಮಾಡಿದವ್ರು ಇವರೇ. ಈಗೇನು ಮನೆ ನಾಮಪತ್ರ ಸಲ್ಸಾಕ್ ಬಂದಿದ್ರಲ್ಲ, ಬಹುಸಂಖ್ಯಾತ ನಾಯಕರನ್ನ ಮೂಲೆಗುಂಪು ಮಾಡಿ ಅಧಿಕಾರದಿಂದ ತಳಗಿಳಿಸುವಂತಹದ್ದು, ರಾಜಕೀಯದಿಂದ ತಳಗಿಳಿಸುವಂತಹದ್ದು ಏನೆಲ್ಲ ಮಾಡಿದ್ರು, ಆದ್ರೂ ಕೂಡ ಅವರು ಅವ್ರ ಬೆನ್ನಿಗೆ ನಿಲ್ತಕ್ಕಂತಹದ್ದು ನೋಡಿದ್ರೆ ಎಲ್ಲೋ ಒಂದು ಕಡೆಗೆ ಪಾಪ ಅಂತ ನನಗೆ ಅನಿಸ್ತಾ ಇದೆ. ಕನಿಕರ ಬಂತು ನನಗೆ. ಯಾಕೆ ಅಂತಂದ್ರೆ ಈ ಎಲ್ಲ ನಾಯಕರಿಗೆ ಕ್ಷೇತ್ರದ ಹಿತಕ್ಕಿಂತ ಆ ಕ್ಯಾಂಡಿಡೇಟಿನ ಹಿತ, ಆ ಅಭ್ಯರ್ಥಿಯ ಹಿತ ಎದ್ದು ಕಾಣ್ತಾ ಇದೆ ಅಂತಕ್ಕಂತಹದ್ದು ಅಲ್ಲಿ ಎದ್ದು ಕಾಣ್ತಾ ಇದೆ.
ಈ ಪಾಪ ಯಾರಿಗೆ ಪಾಪ ಅನ್ನಿಸ್ತದೆ?
ಯಾರು ಸಾಕಷ್ಟು ದುಃಖಕ್ಕೊಳಗಾಗಿ ಅಧಿಕಾರವನ್ನ ಕಳ್ಕೊಂಡು ಒಂಥರ ನಿರ್ಗತಿಕರಂಗೆ ಏನಾಗಿದ್ದಾರೆ, ಅವ್ರು ಮತ್ತು ಹೋಗಿ ಅಲ್ಲೇ ನಿಂದಿರ್ತಕ್ಕಂಥದ್ದನ್ನ ನೋಡಿದ್ರೆ, ಅವ್ರು ನೋಡಿದ್ರೆ ಪಾಪ ಅಂತ ಅನಿಸ್ತು ನನಗೆ.
ಹಂಗಿದ್ರೆ ಅವ್ರಿಗೂ ಸ್ವಾಭಿಮಾನ ಇಲ್ಲ ಅಂದಂಗೇನ್ರಿ?
ಅಲ್ಲ, ಅವರು ಅಧಿಕಾರ ಎಲ್ಲ ಕಳ್ಕೊಂಡು.
ಒತ್ತಾಯಪೂರ್ವಕ ಕಳಿಸಿದ್ರಲ್ಲಿ ಎರಡು ಮಾತೇ ಇಲ್ಲ. ನಿಮ್ಗೆಲ್ಲ ಇವ್ರದೊಂದು ನಾಮಪತ್ರ ಸಲ್ಲಿಸಲಿಕ್ಕೆ 3 ಜನ ಮುಖ್ಯಮಂತ್ರಿಗಳು ಬರೋದು, ಹಿಂದಿನ ರಾಜ್ಯಸಭಾ ಸದಸ್ಯರು ಬರೋದು, ಹಿಂದಿನ ಸಂಸದರು ಬರೋದು, ಈಗಿನ MLAಗಳು ಬರೋದು, ಅವ್ರು ಎಲ್ಲಾರನ್ನೂ ಕರ್ಕೊಂಡು ಇವ್ರು ಹೋಗಿದ್ದು ನೋಡ್ಕೊಂಡಾಗ ನಮಗನಿಸಿದ್ದೇನು ಅಂತಂದ್ರೆ, ಅವರ ಸೋಲು ಅವರಿಗೆ ಖಚಿತ ಆಗಿರೋದ್ರಿಂದ ಇವರೆಲ್ಲರೂ ಬಂದರಾದ್ರೂ ನಾವು ಉಳ್ದೇನಲ್ಲ ಅನ್ನುವಂತಹ ಒಂದು ವಿಚಾರಕ್ಕಾಗಿ ಅವರನ್ನ ಅವ್ರು ಬರ್ಮಾಡ್ಕೊಂಡಿದ್ದಾರೆ. ಬಹುಶಃ ಇಷ್ಟು 15 ದಿವಸದಲ್ಲಿ ಈ ಹಿಂದಿನ ಸಂಸದರಿಗೆ ಇಂತಹ ಸ್ಥಿತಿ ಬರ್ತೈತೆ ಅಂತ ಯಾರೂ ನಿರೀಕ್ಷೆ ಮಾಡಿರ್ಲಿಲ್ಲ. ಬಹುಶಃ ಅವರು ಇಂಥವ್ರನ್ನ ಯಾರನ್ನಾದ್ರೂ ಬೆನ್ನು ಹತ್ತಿದ್ರೆ ನಾವು ಉಳಿಬಹುದು ಅನ್ನುವಂತ ನಿರೀಕ್ಷೆಯಲ್ಲಿ ಅವರಿದ್ದಾರೆ. ಆದರೆ ಮತದಾರ ಮಾತ್ರ ಪರಿಪೂರ್ಣ ಅವರನ್ನ ತಿರಸ್ಕಾರ ಮಾಡಿದ್ದಾನೆ, ಪಕ್ಷಾತೀತವಾಗಿ ತಿರಸ್ಕಾರ ಮಾಡಿದ್ದಾನೆ, ಜಾತ್ಯತೀತವಾಗಿ ಅವರನ್ನ ತಿರಸ್ಕಾರ ಮಾಡಿದ್ದಾನೆ ಅಂತಕ್ಕಂಥದ್ದು ನಮ್ಮ ಅರಿವಿಗೆ ಬಂದಿದೆ.
ಅಲ್ಲ ಸ್ವಾಮೀಜಿ, ಅವರೆಲ್ಲ ಅಧಿಕಾರ ಕಳ್ಕೊಂಡ್ರ ಜೊತೆಗೆ ಸ್ವಾಭಿಮಾನವನ್ನು ಕಳ್ಕೊಂಡಿದ್ದಾರಂತಾರೆ ಹೆಂಗೆ?
ಯಾರು?
ಈಗ ಇದನ್ನು ಹೇಳಿದ್ರಲ್ಲ,
ಅವ್ರ ಜೊತೆಗೆ ಬಂದವರು ತುಳಿತಕ್ಕೊಳಗಾಗಿ ಅವ್ರ ಜೊತೆಗೆ ಬಂದಿದ್ರು.
ಅವ್ರ ಜೊತೆಗೆ ಬಂದವರು.
ಅವರು ಅನಿವಾರ್ಯತೆಗೆ ಹೋಗಿದ್ದಾರೆ ಹೊರತಾಗಿ ಮತ್ತೊಂದು ಕಾರಣ ಇಲ್ಲ. ಅನಿವಾರ್ಯತೆಯನ್ನೇ ಇವರು ಸೃಷ್ಟಿ ಮಾಡ್ತಾರ. ಬಹಳ ದುರಂತ ಅಂದ್ರೆ ಆ ಏನು ಮೊನ್ನೆ ನಾಯಕರು ಬಂದಿದ್ದಾರಲ್ಲ, ಅದರಲ್ಲಿ 90% ಭಾಗ ಇವರಿಂದ ತುಳಿತಕ್ಕೊಳಗಾದವರು. ಅವರು ತುಳಿತಕ್ಕೊಳಗಾಗುವಾಗ ಇವರು ಹೋಗಿ ನಿಲ್ಲಲಿಲ್ಲ.